ನಿಮಗೋಸ್ಕರ ಜಲ್ದಿ ಭಾಷಣ ಮಾಡತ್ತೇನೆ, ಯಾಕಂದ್ರೆ 2 ಗಂಟೆಗೆ ಬಂದಿದ್ರಿ, ಗಡಬಡಿ ಮಾಡತ್ತಿದ್ರಿ. ಈ ಮಾಲಾರ್ಪಣೆ ಶುರು ಮಾಡಿ ಅದ ಒಂದ್ 2 ತಾಸು ಆಕೈತಿ. ಅದಕ್ಕೆ ನಾನು ಸ್ಪೀಚ್ ಮಾಡಿದ ನಂತರ ಮಾಲಾರ್ಪಣೆ ಮುಂದಿನ ಕಾರ್ಯಕ್ರಮ ವಹಿಸ್ತೀವಿ. ಇವತ್ತು ಮೂಡಲಗಿ ನಗರದಲ್ಲಿ ಕನ್ನಡದ ಹಬ್ಬ ಹಾಗೂ ಸರ್ವಧರ್ಮದ ಎಲ್ಲ ಪುಣ್ಯ ಪೂಜ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನತ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ತಮಗೆಲ್ಲರಿಗೂ ನಾನು ಸ್ವಾಗತ ಮಾಡ್ಕೋತೀನಿ. ಮತ್ತು ಇಡೀ ನಮ್ಮ ಮೂಡಲಗಿ ಗೋಕಾಕ್ ತಾಲೂಕಿನ ಆಗಮಿಸಂತ ತಮಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಅದ್ದೂರಿ ಕಾರ್ಯಕ್ರಮ ಮೂಡಲಗಿ ಇತಿಹಾಸದಲ್ಲಿ ಒಂಥರ ಬರೆದಿಡುವಂಗ. ಯಾಕಂದ್ರ ನಾವು ಹೆಚ್ಚು ಕಮ್ಮಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಕಲ್ಮೇಶ್ವರ ಅಜ್ಜನ ಸರ್ಕಲ್ ತನಕ ಎಲ್ಲಿಯೂ ಜಾಗ ಸಿಗದಂಗ ಅಷ್ಟು ಮಂದಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕಾಗಿ ಎಲ್ಲ ಸಮಾಜದ ಬಂಧುಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರ ತಮ್ಗೆಲ್ಲರಿಗೂ. ಯಾಕಂದ್ರೆ ಅಷ್ಟು ಅದ್ದೂರಿಯಾಗಿ ಬರೀ ಒಂದು ವಾರದಾಗ ತಮ್ಮನ್ನೆಲ್ಲ NSF ಅಲ್ಲಿ ಕರೆದು ಮೀಟಿಂಗ್ ಮಾಡಿ ಈ ತರ ಸಭೆ ಮಾಡಿ ಅಂದದ್ಕ ತಾವೆಲ್ಲ ಸಮಾಜದ ಮುಖಂಡರು ಸಹಕಾರ ಕೊಟ್ಟು ಬಹಳ ಅದ್ದೂರಿಯಾಗಿ ಯಶಸ್ವಿ ಆದಂತ ಕಾರ್ಯಕ್ರಮ ಮಾಡಿ ಬಹಳ ನನಗೂ ಸಂತೋಷ ಆಯ್ತಂದ್ರ ನಾವೆಲ್ಲ ಮೊದಲಿಂದ ಹೇಳ್ಕೊತಿರ್ತಿದ್ವಿ, ಎಲ್ಲರೂ ನಾವೆಲ್ಲರೂ ಈ ಕ್ಷೇತ್ರದಲ್ಲಿರುವಂಥ ಜನ, ಈ ತಾಲೂಕಲ್ಲಿರುವಂಥ ಜನ, ಈ ಜಿಲ್ಲೆಯಲ್ಲಿರುವಂಥ ಜನ ಎಲ್ಲರೂ ಅಣ್ತಂಬ್ರತೆ ಒಂದಾಗಿ ಒಕ್ಕಟ್ಟಾಗಿ ಬಾಳಬೇಕು, ನಮ್ಮಲ್ಲಿ ವ್ಯತ್ಯಾಸ ಭೇದ ಭಾವ ಬರಬಾರ್ದು ಅಂತೇಳಿ ನನ್ನ ಆಸೆ ಇತ್ತು. ಇವತ್ತು ದೇವ್ರ ದಯದಿಂದ ಅದು ಅಂದ್ರೆ ಇವತ್ತು ಅನುಕೂಲ ಆಯ್ತದ. ಯಾಕಂದ್ರೆ ಎಲ್ಲ ಕೂಡಿ ಅಷ್ಟು ಸಮಾಜದಲ್ಲಿ ಕೂಡಿ ಒಂದೇ ವೇದಿಕೆ ಮೇಲೆ ತರಬೇಕು. ಎಲ್ಲ ಏನು ಮಾನ ಅಂದ್ರೆ ಪುರುಷ ಪುಣ್ಯಾತ್ಮದಾರು ಅವ್ರಿಗೆಲ್ಲ ಒಂದು ಗೌರವ ಸಲ್ಲಿಸ್ಬೇಕಂತೇಳಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದವ್ರು ಗೌರವ ಸಲ್ಲಿಸಿದ್ರು. ಅದಕ್ಕೆ ನಾವೆಲ್ಲರೂ ಇದೇ ಥರ ಒಂದಾಗಿದ್ರೆ ಸಮಾಜದಲ್ಲಿ ಅಥವಾ ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಯಾವತ್ತೂ ಸಮಸ್ಯೆ ಬರ್ದಂಗೆ ನಾವು ಅಂತಂದ್ರೆ ಭಾಳ ಬದುಕ್ತೀವಿ. ಅದಕ್ಕೆ ಈ ಕಾರ್ಯಕ್ರಮ ಭಾಳ ಖುಷಿ ತಂದೈತೆ ನನಗೆ. ಯಾಕಂದ್ರೆ ಇವತ್ತು ಯಾಕಂದ್ರೆ ಬೆಳಗ್ಗಿಂದ ಕಾರ್ಯಕ್ರಮ ಅಂದ್ರೆ ಕೆಲವೊಂದು ಯಾಕಂದ್ರೆ ಒಂದೆರಡು ಅಡಚಣೆಗಳು ಬಂದ್ಬಿಟ್ಟು ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ. ಯಾಕಂದ್ರೆ ನಿನ್ನೆ ನಮ್ಮ ಶಿವಾಪುರದ ನಮ್ಮ ತಮ್ಮನ ಸಂಬಂಧಿಸಿದಂಥ ಶಿವನಗೌಡ ಪಾಟೀಲ್ ನಿಧನರಾದರು. ನಿನ್ನ ಪಾಪ ಅವ್ರು ಯಾಕಂದ್ರೆ ಅಚಾನಕ್ ಸಣ್ಣ ವಯಸ್ಸಲ್ಲಿ ನಿಧನ ಆದರು. ಇವತ್ತು ನಮ್ಮಂದ್ರೆ ದೊಡ್ಡ ಅಕ್ಕರು ಅವರು ಇವತ್ತು ನಿಧನ ಆದ್ರು ಬೆಳಿಗ್ಗೆ. ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಸಿ ಈ ಕಾರ್ಯಕ್ರಮ ಭಾಳ ಮಂದಿ ಫೋನ್ ಮಾಡಿ ಕಾರ್ಯಕ್ರಮ ಮಾಡೋದು ಬೇಡ, ಕ್ಯಾನ್ಸಲ್ ಮಾಡು ಅಂತೇಳಿ. ಇಲ್ಲ, ನಾವೆಲ್ಲ ಯಾಕಂದ್ರೆ ಪುಣ್ಯಾತ್ಮ ಜಯಂತಿ ಉತ್ಸವ ಇಟ್ಕೊಂಡಿದ್ವಿ, ಅದಕ್ಕೆ ಕಾರ್ಯಕ್ರಮ ರದ್ದು ಮಾಡೋದು ಬೇಡ ಅಂತೇಳಿ ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ತಾವೆಲ್ಲ ಇಲ್ಲಿ ನಮ್ಮ ಇಡೀ ಕ್ಷೇತ್ರ ಮತ್ತು ಮೂಡಲಗಿ ಗೋಕಾಕ್ ತಾಲೂಕಿನಿಂದ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಯಶಸ್ವಿ ಮಾಡೋದಕ್ಕೆ ತಮಗೆ ಮತ್ತೊಂದು ಸಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ಎಲ್ಲರೂ ತಮಗೆ. ಯಾಕಂದ್ರೆ ಇಂಥ ಕಾರ್ಯಕ್ರಮ ನಡಿಬೇಕು. ಯಾಕಂದ್ರೆ ನಾವೆಲ್ಲರೂ ಪ್ರತಿ ಸಲ ಬರ್ತಿದ್ರು ಅಂದ್ರೆ ಒಂದ್ಸಲ ಚೆನ್ನಮ್ಮ ಜಯಂತಿ ಮಾಡ್ತಿದ್ವಿ, ಒಂದ್ಸಲ ಕನಕ ಜಯಂತಿ ಮಾಡ್ತಿದ್ವಿ, ಭಗೀರಥ ಜಯಂತಿ, ಅಂಬೇಡ್ಕರ್, ಬಸವಣ್ಣವ್ರ ಜಯಂತಿ, ಹೀಗೆಲ್ಲ ಸಮಾಜದ ಜಯಂತಿ ಮಾಡ್ಕೊತ ಬರ್ತಿದ್ವು. ಅದಕ್ಕೆ ನಾನು ಎಲ್ಲರೂ ಹಿರಿಯರ ಜೊತೆ ಮಾತಾಡಿ, ಯಾಕಂದ್ರೆ ನಾವೆಲ್ಲರೂ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಮತ್ತೆ ತಿಂಗಳಿಗಂಟ್ಲೆ ಟೈಮ್ ಬೇಕು, ಮಂದಿಗೆ ಹಗಲೆಲ್ಲ ಕರೆದು ಅದು ಅಡಚಣೆ ಆಗ್ತೈತಿ. ಅದಕ್ಕೆಲ್ಲ ಕೂಡ ಒಂದೇ ಮಾಡೋಣ ಅಂದಿದ್ದಕ್ಕೆ ಎಲ್ಲರೂ ಹ್ಞೂ ಅಂತ ಕೇಳಿ ಇವತ್ತು ಎಲ್ಲರೂ ಅಷ್ಟು ಸಮಾಜದ ಮುಖಂಡರು ಸೇರಿ ಎಲ್ಲ ಪುಣ್ಯಾತ್ಮ ಇವತ್ತು ಗೌರವ ಸಲ್ಲಿಸಿ ಇವತ್ತು ಆ ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ. ಪ್ರತಿ ಸಲ ನಂದು ವಿನಂತಿ ಅಂದ್ರೆ ಆಯಾ ತಾರೀಕಿಗೆಲ್ಲ ಜಯಂತಿಗಳು ಪುಣ್ಯ ಕಾರ್ಯಕ್ರಮ ಆಗ್ತಾವ. ಅದ್ರ ನಂತರ ನಾವೆಲ್ಲರೂ ಇದೇ ಒಂದಂದ್ರೆ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗೋ ಚಲೋ. ಯಾಕೆ ಪ್ರತಿ ಸಲ ನಾವೆಲ್ಲ ಸಮಾಜದ ಕೂಡಿಸಿ ಇದೇ ಥರ ನಾವು ಕಾರ್ಯಕ್ರಮ ಮಾಡಿದ್ದಾತಂದ್ರೆ ಸಮಾಜಕ್ಕೊಂದು ಗೌರವ ಬರ್ತೈತಿ. ನಮ್ಮ ಎಲ್ಲರೂ ಅಂತಂಬಗತೆ ಒಂದಾಗಿ ಕೂಡಿ ಬಾಳಾಕ ಬದುಕಾಕ ನಮ್ಮಲ್ಲಿ ವ್ಯತ್ಯಾಸ ಇದ್ರು ಭಿನ್ನ ಮರ್ತ ಕೇಸ್ ಎಲ್ಲರೂ ಅಣ್ತಂಬಗತೆ ಒಂದಿರ್ತೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈ ಕಾರ್ಯಕ್ರಮ ಹಿಂಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾನೆ. ಎಲ್ಲರಿಗೂ ಒಪ್ಪಿಗೆ ಐತ್ರಿ? ಯಾಕಂದ್ರೆ ನವೆಂಬರ್ದಾಗ ಮಾಡ್ಬೇಕು. ಯಾಕಂದ್ರೆ ನಾವು ತಾಯಿ ಭುವನೇಶ್ವರಿ ರಾಜ್ಯೋತ್ಸವ ಕಾರ್ಯಕ್ರಮ ಮೂಡಲಿಗೆಯಲ್ಲಿ ಭಾಳ ಅದ್ದೂರಿಯಾಗಿ ಮಾಡ್ತಿದ್ರು ನಮ್ಮ ಮೂಡಲಗಿ ಜನ. ಅದನ್ನು ಮಾಡೋಣ ಅಲ್ಲಿ ಎಲ್ಲ ಸೇರಿ ಮುನ್ನೊಂದು ರಾಜ್ಯೋತ್ಸವ ಬಂತು, ಎಲ್ಲ ಪುಣ್ಯಾತ್ಮ ಜಯಂತಿ ಬಂತು, ಅದಕ್ಕೆ ಅವ್ರು ಗೌರವ ಕೊಟ್ಟು ಮಾಡ್ತೇವೆ. ಅದಕ್ಕೆ ಇದು ಪ್ರತಿ ಸಲ ನವೆಂಬರ್ದಾಗ ಎಲ್ಲನೂ ಕೂಡ ಇದೇ ಥರ ಮುಂದುವರ್ಸ್ಕೊಂಡು ಹೋಗುವಂಥ ಈ ಪರಂಪರೆ, ಈ ಕಾರ್ಯಕ್ರಮನ ಇದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತೇಳಿ ತಮ್ಮಲ್ಲಿ ಈ ಮುಖಾಂತರ ನಾವು ವಿನಂತಿ ಮಾಡ್ಕೋತೀನಿ. ಮತ್ತೆಲ್ಲರೂ ಈಗ ಇಲ್ಲಿ ಸೇರಿದಂಥ ತಾವೆಲ್ಲರೂ, ಯಾಕಂದ್ರೆ ನನಗೆ ಬಹಳ ಖುಷಿ ಆಗ್ತೈತೆ. ಯಾಕಂದ್ರೆ ತಾವೆಲ್ಲರೂ ಈ ಭಾಗದಲ್ಲಿರುವಂಥ ಎಲ್ಲ ಸಮಾಜದ ಜನ, ಎಲ್ಲ ಮುಖಂಡರು ಎಲ್ಲರೂ ನಮಗಂದ್ರೆ ಸುಮಾರು ಒಂದು 25 ವರ್ಷದಿಂದ ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ರಿ. ನೀವೆಲ್ಲರೂ ಈ ಕ್ಷೇತ್ರದ ಜನ, ನೀವೆಲ್ಲರೂ ನನಗೆ ಆಸ್ತಿ ಇದ್ದಂಗೆ ನೀವು, ನನಗಂದ್ರೆ ಶಕ್ತಿ ಇದ್ದಂಗೆ ನೀವು. ನಿಮ್ಮ ಆಸ್ತಿ ನಿಮ್ಮ ಶಕ್ತಿ ಮುಖಾಂತರ ಇವತ್ತಿಗೆ ಹೆಚ್ಚು ಕಮ್ಮಿ ಬೆಳಗಾವಿ ಜಿಲ್ಲೆ ಎಲ್ಲ ಗೆದ್ದಂಗೆ ಆಯ್ತಂದ್ರೆ ಹೆಚ್ಚು ಕಮ್ಮಿ ಎಲ್ಲ ಗೆದ್ಕೊಂಡ್ಬಿಟ್ಟಿದ್ದು ನಿಮ್ಗೆಲ್ಲ ಗೊತ್ತೈತಿ. ಅದು ನಿಮ್ಮಂದ್ರೆ ನಿಮ್ಮ ತಾಕತ್ತು, ನಿಮ್ಮ ಶಕ್ತಿಯಿಂದ ಹೆಚ್ಚು ಕಮ್ಮಿ ಮೊನ್ನೆ ಒಂದು ಲಾಸ್ಟ್ ಉಳಿದಿತ್ತು, ಅದನ್ನು ಗೆದ್ಕೊಂಡ್ಬಿಟ್ಟಿದ್ದೀವಿ. ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಗುಂಪಿಗೆ ನಮ್ಮ ಒಂದು ಹಂತಕ್ಕೆ ಬಂತು. ಅದಕ್ಕೆ ಬರಕ್ಕೆ ಮೂಲ ಕಾರಣ ಅಂದ್ರೆ ಈ ಕ್ಷೇತ್ರದ ಅರಭಾವಿ ಕ್ಷೇತ್ರದ ಜನ ಇರ್ಬೋದು, ಗೋಕಾಕ್ ಕ್ಷೇತ್ರದ ಜನ ಇರ್ಬೋದು, ಯಮಕನಮರಡಿ ಕ್ಷೇತ್ರದ ಜನ ಇರ್ಬೋದು, ಇಡೀ ಜಿಲ್ಲೆ ಜನ ಇರ್ಬೋದು, ನೀವೆಲ್ಲರೂ ನಮಗೆ ಶಕ್ತಿ ಕೊಟ್ಟ ನಂತರ ಸಣ್ಣದೊಂದು ಪ್ರಾರಂಭ ಮಾಡಿ ಮೊದಲೊಂದು ಸಣ್ಣ ಬ್ಯಾಂಕ್ ಇತ್ತು, ಮತ್ತೊಂದು TFCMS ಬಂತು, APMC ಬಂತು, ಎಲ್ಲ ಗೆಲ್ಕೋತ ಗೆಲ್ಕೋತ DCC bank ನಿಮ್ಮ ಆಶೀರ್ವಾದದಿಂದ ನಮ್ಮಂದ್ರೆ ಇದಕ್ಕೆ ಬಂದು ಅನುಕೂಲ ಆಯ್ತು. ಅದಕ್ಕೆ ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದ ಯಾವತ್ತೂ ಕಡಿಮೆ ಆಗಬಾರ್ದು. ಯಾಕಂದ್ರೆ ಬಹಳ ಸಲ ಏನಾಗ್ತೈತೆ ಅಂದ್ರೆ ಅಧಿಕಾರ ಹಂಚುವೊಳಗ ಕೊಡತ್ನಾಗ ಎಲ್ಲರಿಗೂ ಕೊಡಕ್ಕಾಗೋದಿಲ್ಲ. ಯಾಕಂದ್ರೆ ಯಾರ್ಯಾರಿಗೂ ಒಬ್ಬರಿಗೆ ಕೊಡಕ್ಕಾಗ್ತೈತೆ. ಅದಕ್ಕೆ ದಯಮಾಡಿ ಯಾರು ಅಸಮಾಧಾನ ಆಗಿ ನನಗೆ ಅಧಿಕಾರ ಸಿಗದಿಲ್ಲ, ನಿನಗೆ ಸಿಗದಿಲ್ಲ ಅಂತೇಳಿ ಹಿಂಗೆ ಯಾರು ಬೇಜಾರು ಮಾಡ್ಕೊಂಡು ಹೋಗಬಾರ್ದು. ಯಾಕಂದ್ರೆ ಒಂದೊಂದೇ ಸೀಟ್ ಇರ್ತಾವು, ಎಲ್ಲ ಒಂದೊಂದು. ನಿಮ್ಗೆಲ್ಲ ಈ ವೇದಿಕೆ ಮುಖಾಂತರ ಹೇಳ್ತೀವಿ, ನಿಮ್ಗೆಲ್ಲರೂ ಆಶೀರ್ವಾದ, ನಿಮ್ಗೆಲ್ಲರೂ ಅಂದ್ರೆ ಒಂದೇನು ನಿಮ್ಮ ಶಕ್ತಿ ನಮಗೆ ಕೊಟ್ಟಿದ್ದೀರಿ, ಅದ್ರ ಮುಖಾಂತರ ಹೆಚ್ಚು ಕಮ್ಮಿ ಸಹಕಾರ ಇಲಾಖೆಯೊಳಗೆ ಹೆಚ್ಚು ಕಮ್ಮಿ ಎಲ್ಲ ನಮ್ಮ ಕಂಟ್ರೋಲ್ ಬಂದ್ಬಿಟ್ಟು ಎಲ್ಲ ಬ್ಯಾಂಕ್ ಇತ್ತು. ಈ ರಾಜ್ಯದಿಂದ ಎಷ್ಟು ಮಂದಿ ಪ್ರತಿನಿಧಿ ಅದಾರ ಅಂತ ನಿಮ್ಗೆ ಗೊತ್ತಿರಲ್ಲ. SLDB ಅಂತೇಳಿ ಸ್ಟೇಟ್ ಬೆಂಗಳೂರು ಬಂದು ಡೈರೆಕ್ಟ್ ಇರ್ತೈತೆ, ಅದು ನಮ್ಮ ರಾಜಾಪುರದವ್ರ ಬೈರುಗಳು ಅಂದ್ರೆ ಹೋಗಿ ಅಂದ್ರೆ ಇಲೆಕ್ಟ್ ಆಗಿ ಹೋಗಿದಾರ. ಅಂದ್ರೆ ಅದು ನಮ್ಮ ಸಂಸ್ಥೆ ಅಂತ ಮುಖಾಂತರ. ಇನ್ನು ಮಾರ್ಕೆಟಿಂಗ್ ಫೆಡರೇಷನ್ ಇರ್ತೈತೆ, ಅದು ಸ್ಟೇಟ್ ಲೆವೆಲ್ ಡೈರೆಕ್ಟರ್, ಅದಕ್ಕೂ ರವಿ ಎಲ್ಗಾರ್ ಅಂತೇಳಿ ಸೌದತ್ತಿ ಕಳಿಸಿತ್ತು.
ನಿಮ್ಮೆಲ್ಲರ ಆಶೀರ್ವಾದ KMFಗೆ ನಾನು ಡೈರೆಕ್ಟಾಗಿ ನಾ ಹೋಗಿರ್ತಾನೆ, ಅಂದ್ರೆ ನಾ ಹೋಗಿರ್ತಾನೆ, ಜಗದೀಶ್ ಕವಟಗಿಮಠ ಅವ್ರನ್ನ ಯೂನಿಯನ್ದಿಂದ ಕಳಿಸಿರ್ತೇವೆ. ಅಂದ್ರೆ ಹೀಗೆ ಈಗ ಮುಂದೆ DCC bank, apex ಬ್ಯಾಂಕಿಗೆ ಮತ್ತು ನಮ್ಮವರೊಬ್ಬರು ಹೋಗ್ತಾರೆ. ಅಂದ್ರೆ ಇಡೀ ರಾಜ್ಯದಲ್ಲೂ ಎಲ್ಲ ಸಂಘ ಸಂಸ್ಥೆ ನಮ್ಗೆ ಡೈರೆಕ್ಟ್ ಕಂಟ್ರೋಲ್ ಇರ್ತಾವೆ, ಜಿಲ್ಲಾ ಒಳಗೆ ಇರ್ತಾವೆ. ಇದಕ್ಕೆ ಮೂಲ ಕಾರಣ ಅಂದ್ರೆ ನಿಮ್ಮ ಶಕ್ತಿ, ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ. ಈ ಶಕ್ತಿ ಆಶೀರ್ವಾದ ಯಾವತ್ತೂ ನಿಮ್ಮದು ಕಡಿಮೆ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ವ್ಯತ್ಯಾಸ, ಸಮಸ್ಯೆ, ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇದ್ದೇ ಇರ್ತಾವೆ. ಖರೆ ಇದ್ದನು ಅವನಲ್ಲೇ ಸರಿ ಮಾಡ್ಕೊಂಡು ಏನೇ ಜಗಳಿದ್ರು ಸಮಸ್ಯೆ ಅಲ್ಲೇ ಬಿಡೋದು ನಾ ಏನಲ್ಲ. ಅದಕ್ಕಾದ್ರೆ ಎಲ್ಲರೂ ಕೊಡೋಕ್ಕಾಗಲ್ಲ, ಆದ್ರೆ ಒಂದಿನ ಎಲ್ಲರಿಗೂ ಕೊಡುವಂಥ ಅವಕಾಶ ದೇವ್ರನ್ನ ನಮಗೆ ಕೊಡ್ತಾನೆ. ಅದಕ್ಕೆ ಮುಂದಿನ ದಿನಮಾನದಾಗ ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು. ಮತ್ತು ಇವತ್ತು ಮೂಡಲ್ಗಿಯಲ್ಲಿ ಭಾಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಆಯಿತು. ಅದಕ್ಕೆ ನಾವೆಲ್ಲ ಪುಣ್ಯಾತ್ಮ ಅಂದರೆ ಎಲ್ಲ ಅಷ್ಟು ಹೆಚ್ಚು ಕಮ್ಮಿ 28 ಸಮಾಜದ ಅಂದರೆ ಎಲ್ಲ ಪುಣ್ಯರ ಮಹಾತ್ಮರಿಗೆ ನಾವು ಗೌರವ ಸಲ್ಲಿಸಿದ್ವಿ. ಎಲ್ಲ ಸಮಾಜದಾಗ ಹತ್ರ ಎಲ್ಲರನ್ನು ಕರೆದು ವೇದಿಕೆ ಮ್ಯಾಗ ಎಲ್ಲ ಸಮಾಜದ ಎಲ್ಲರನ್ನು ಕರೆಯೋಕೆ ಸಮಾಜದಿಂದ 2-3 ಜನ ಮುಖಂಡರನ್ನ ಕರೆದ ಕೇಸ್ ಕುಣಿಸ್ ಕೇಸ್ ಅಂದ್ರೆ ಅವ್ರು ಗೌರವ ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ಮುಂದಿನ ದಿನಮಾನದಾಗ ಇದೇ ಥರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಹಿಡ್ಕೊಂಡ್ಬಿಟ್ಟು ಎಲ್ಲ ಪುಣ್ಯಾತ್ಮ ಜಯಂತಿ ಉತ್ಸವ ಮಾಡುವಂಥ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ಕೆಲಸ ನಾವೆಲ್ಲ ಮಾಡ್ತೀವಿ. ನಿಮ್ಮ ಆಶೀರ್ವಾದದಿಂದ ಇನ್ನೂ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಕೆಲಸ ಈ ಭಾಗದಲ್ಲಿರುವಂಥ ನಮ್ಮೆಲ್ಲ ರೈತರಿರ್ಬೋದು ಅಥವಾ ನಮ್ಮೆಲ್ಲ ಜನ ಇರ್ಬೋದು, ನಿಮ್ಮೆಲ್ಲರಿಗೂ ನಿಮ್ಮ ಇಚ್ಛೆ, ನಿಮ್ಮ ಅನುಕೂಲ ಪ್ರಕಾರ, ನಿಮ್ಮ ಆಸೆ ಏನೈತಿ ಅದರ ಪ್ರಕಾರ ನಾವು ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ದಯಮಾಡಿ ಯಾರ ಅಂದ್ರೆ ವ್ಯತ್ಯಾಸ ಸಮಸ್ಯೆ ಇದ್ರೆ ಯಾವುದೂ ಅದನ್ನು ದೊಡ್ಡದು ಮಾಡಿ ಹೋಗ್ಬೇಡ್ರಿ. ಯಾಕಂದ್ರೆ ನಾವೆಲ್ಲ ಕೂಡಿ ಮೊದಲಿಂದ ಇದ್ದವ್ರದು ಒಂದೊಂದ್ಸಲ ಏನೋ ಅಸಮಾಧಾನ ಆಯ್ತೈತಿ ಅಥವಾ ನಮ್ಮ ಕಡೆ ತಪ್ಪಾಯ್ತೈತಿ, ನಿಮ್ಮ ಕಡೆ ತಪ್ಪಾಯ್ತೈತಿ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ಹಂಗೆ ಮಾಡ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಗಟ್ಟಿಯಾಗಿ ನಮ್ಮ ಜೊತೆ ಇರ್ರಿ. ಯಾಕಂದ್ರೆ ನಾ ಹೇಳಿಲ್ಲ, ಈಗ ಬೆಳಗಾವಿ ಜಿಲ್ಲಾ ನಿಮ್ಮ ಆಶೀರ್ವಾದದಿಂದ ಎಲ್ಲ ಗೆಲ್ಲಿಸ್ಕೊಟ್ಟಿದ್ದೀರಿ. ಇನ್ನೂ ನಿಮ್ಮ ಆಶೀರ್ವಾದ ಶಕ್ತಿ ಹಿಂಗೆ ನಮ್ಮಾಗಿತ್ತಂದ್ರೆ 28ಕ್ಕೆ ರಾಜ್ಯದೊಳಗೂ ಸ್ವಲ್ಪ ಗೆಲ್ಲುವಂಥ ಪ್ರಯತ್ನ ಮಾಡೋದು. ನಾವು ಎಲ್ಲರೂ ಗೆಲ್ಲಕ್ಕಾಗೋದಿಲ್ಲ, ಸ್ವಲ್ಪ ಭಾಗನ ಗೆದ್ಕೊಂಡ್ರೆ ನಿಮ್ಮೆಲ್ಲರೂ ಶಕ್ತಿ ನನಗೆ ಕೊಟ್ರೆ ಅಲ್ಲಿಯೂ ಅಂತ ಮಾಡುವಂಥ ಕೆಲಸ ಮಾಡ್ತೀವಿ. ಅರ್ಧ ಶಕ್ತಿ ನಮಗೆ ಬಂತಂದ್ರೆ ನಿಮ್ಗೆ ಬೇಕಾದಂಥ ಕೆಲಸಗಳು ಏನು ಮಾಡೋಕ್ಕೆಲ್ಲ ಭಾಳ ಅನುಕೂಲ ಆಗ್ತೈತಿ. ಅದಕ್ಕೆ ತಾವೆಲ್ಲರೂ ದಯಮಾಡಿ ಈ ಭಾಗದಲ್ಲಿರುವಂಥ ಎಲ್ಲ ಸಮಾಜ ಮುಖಂಡ್ರೆ, ಯಾಕಂದ್ರೆ ಯಾರಿಗೂ ವ್ಯತ್ಯಾಸ ಮಾಡೋದಿಲ್ಲ, ಯಾವ ಸಮಾಜ ಯಾವ ಜಾತಿ ವ್ಯತ್ಯಾಸ ಮಾಡಿದ್ರೆ ಎಲ್ಲರೂ ನಮ್ಮವರು, ನಮ್ಮ ಅಣ್ತಮ್ಮರ ತೇಳಿ ಭಾವನೆದಿಂದ ಹೋಗ್ತೀವಿ. ನಮ್ಮ ಯಾವತ್ತಲೂ ನಮ್ಮ ತಲೆಯಾಗಿ ಯಾವ ಸಮಾಜ ಯಾವ ವ್ಯಕ್ತಿಗೆ ಕೆಟ್ಟ ಮಾಡ್ಬೇಕನ್ನೋ ಶಬ್ದ ಯಾವತ್ತೂ ಬರೋದಿಲ್ಲ ನಮಗೆ. ಎಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತಿರ್ತೀವಿ. ನಾ ಏನಲ್ಲಿ ಎಲ್ಲೋ ವ್ಯತ್ಯಾಸ ಆಗಿದ್ರು ಒಂದು ಸರಿ ಮಾಡ್ಕೊಂಡು ಹೋಗೋಣ, ಅದನ್ನ ದೊಡ್ಡದು ಮಾಡ್ಕೊಂಡು ನಾವು ಎಲ್ಲ ಹೋಗೋದು ಬೇಡ. ಯಾಕಂದ್ರೆ ರಾಜಕಾರಣ ಮಾಡೋರು ಎಲ್ಲರೂ ಬೇಕಾದ್ ಮಾಡ್ತಾರೆ, ನಾವು ಅದಕ್ಕೆ ರಾಜಕಾರಣ ಮಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ರಾಜಕಾರಣ ಮಾಡುವಂಥದ್ದು ವಿಷಯ ಬಂದಾಗ ಮಾಡೋಣ. ಅದಕ್ಕೆ ನೀವೆಲ್ಲ ಎಷ್ಟು ಗಟ್ಟಿಯಾಗಿ ಶಕ್ತಿ ನನಗೆ ಕೊಡ್ತೀರಿ, ಆ ಶಕ್ತಿ ಹೊಳ್ಳಿ ನಿಮಗೆ ವಾಪಸ್ ಕೊಡ್ತೇನೆ. ಈಗ ಮುಂದೆ ಬರುವಂಥ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಮೂಡಲಗಿ ಮುನ್ಸಿಪಾಲ್ಟಿ ಇರ್ಬೋದು, ಇವನ್ನೆಲ್ಲ ನೀವು ಗಟ್ಟಿಯಾಗಿದ್ರೆ, ನಮ್ಮ ಸಂಘಟನೆ ಗಟ್ಟಿಯಾಗಿದ್ರೆ ನೀವು ಎಲ್ಲ ಗೆದ್ದಕ್ಕೆ ಅಧಿಕಾರದಾಗ ಬರ್ತೀರಿ. ಅದಕ್ಕೆ ತಾವೆಲ್ಲರೂ ಒಗ್ಗಟ್ಟಾಗಿ, ಒಂದಾಗಿ, ಗಟ್ಟಿಯಾಗಿ ಇರೋಣ. ಅಂದ್ರೆ ಈ ತರ ಮುಂದೆ ಕೆಲಸ ಮಾಡ್ಕೊತ ಹೋಗೋಣ ಅಂತೇಳಿ ತಮ್ಮಲ್ಲಿ ಹೇಳುತ್ತಾ, ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಯಾವುದೇ ಕೆಲಸ ಬಂದರೂ ನೀವೆಲ್ಲ ಒಂದೇ ಹೇಳ್ತೀನಿ ನಿಮ್ಗೆ ನೋಡ್ರಿ, ಎಲ್ಲಕ್ಕಿಂತ ಮುಖ್ಯವಾದಂಥ ಕೆಲಸ ನಾವು ಈ ಭಾಗದಲ್ಲಿ ಮಾಡೋದು ನೀವು ನೋಡ್ತೀರಿ, ಕಿನಾಲ್ಗೂ ಹೊಳಿಗೆ ನೀರು ಬಿಡೋ ವಿಚಾರ ಇರ್ಬೋದು. ಹಿಡಕಲ್ ಡ್ಯಾಮ್ ಎಲ್ಲ ಫುಲ್ ತುಂಬೈತೆ, ಆದ್ರೆ ನಾವು ಹಂತ ಹಂತವಾಗಿ ಕರೆಕ್ಟಾಗಿ, ಯಾಕಂದ್ರೆ ಒಂದ್ಸಲ ರೈತನ ಬೆಳೆ ಒಣಗಿತಂದ್ರೆ ವಾಪಸ್ ಮತ್ತೆ ಬರಂಗಿಲ್ಲ. ನೀರಿನ ಬಗ್ಗೆ ಎಷ್ಟು ಕಾಳಜಿ ಮಾಡಿ ನಿಮ್ಮ ರೈತರ ಬಗ್ಗೆ ನಾವು ಕಳಕಳಿಯಿಂದ ಇರ್ತೀವಿ. ಯಾಕಂದ್ರೆ ನೀರು ಕೊಟ್ರೆ ನಿಮ್ಮ ಬೆಳೆ ಬರ್ತೈತೆ, ನಿಮ್ಮ ಬೆಳೆ ಬರ್ತಂದ್ರೆ ನಿಮ್ಗೆ ಉತ್ಪನ್ನ ಆಗ್ತೈತೆ. ಅದಕ್ಕೆ ನಾವೆಲ್ಲಾನು ಪ್ರಾಮಾಣಿಕವಾಗಿ ರೈತರಿಗೆ ಅನುಕೂಲ ಆಗಬೇಕು, ಸಾರ್ವಜನಿಕರು ಅನುಕೂಲ ಆಗಬೇಕು. ಈ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡ್ಕೊತ ಹೊಂಟಿದ್ದೀವಿ. ಇನ್ನು ಅದರಂತೆ ವಿಶೇಷವಾಗಿ ಮೂಡಲಗಿಯಲ್ಲಿ, ಯಾಕಂದ್ರೆ ನಿಮ್ಮೆಲ್ಲರ ಅನುಗ್ರಹದಿಂದ ಮಿನಿ ವಿಧಾನಸೌಧನೂ ಒಂದು ಇಲ್ಲಿ ಕಟ್ಟಡ ಅಂದ್ರೆ ಪ್ರಾರಂಭ ಆಗ್ತೈತಿ. ಫೈರ್ ಸ್ಟೇಷನ್ ಅಂದ್ರೆ ಅಗ್ನಿಶಾಮಕ ಠಾಣೆನೂ ಸ್ಯಾಂಕ್ಷನ್ ಆಗೈತಿ. ಮುಂದಿನ ದಿನಮಾನದಲ್ಲಿ ಮೂಡಲಿಗೆ ಬೇಕಾದಂಥ ಎಲ್ಲ ಕಚೇರಿಗಳನ್ನು ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇನ್ನೂ ಸುಂದರವಾದಂಥ ಮೂಡಲಿಗೆ ಬೆಳೆಸಿ ಅಲ್ಲಿ ಇದರಿಂದ ಇನ್ನೂ ಅನುಕೂಲ ಆಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ 20-21 ವರ್ಷದಿಂದ ಈ ಭಾಗದಲ್ಲಿರುವಂಥ ಶಿಕ್ಷಣ ಬಗ್ಗೆ ಎಷ್ಟು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ ಅಂತ ತಾವೆಲ್ಲ ಹಿಂದೊಂದ್ಸಲ ವಿಚಾರ ಮಾಡಿ ನೋಡ್ರಿ. ಯಾಕಂದ್ರೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಮಾಡಿದ್ವಿ, ಎಷ್ಟು ಮೊರಾರ್ಜಿ ಶಾಲೆಗಳನ್ನ ಪ್ರಾರಂಭ ಮಾಡಿದ್ವಿ. ನಮ್ಮ ಮಕ್ಕಳಿಗೆಲ್ಲ ಹಳ್ಳಿಯಾಗ ಅಂದ್ರೆ ಒಂದೊಂದು ಊರಾಗ ಹೈಸ್ಕೂಲ್ಗೆ ಅಂದ್ರೆ 7ನೇ ಆದ ನಂತರ 8ನೇ ಹೈಸ್ಕೂಲ್ಗೆ ಹೋಗೋದಿಲ್ಲ, ಹೆಣ್ಮಕ್ಳೆಲ್ಲ ಶಾಲೆ ಬಿಡ್ತಿದ್ರು. ಆದರೂ ನಾವು ಹೈಸ್ಕೂಲ್ಗಳೆಲ್ಲ ಪ್ರಾರಂಭ ಮಾಡಿ 10ನೇದಾಗ ಅಂದ್ರೆ ಮಕ್ಕಳಿಗೆಲ್ಲ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಲ್ಲರಿಗೂ ಶಿಕ್ಷಣ ಅಂದ್ರೆ ಸಿಗಲಿ, ನಮ್ಮ ಮಕ್ಕಳ ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತೇಳಿ ಹಿಂಗೆಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೋತ ಬಂದಿದ್ದೀವಿ. ಮುಂದೆ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಶಕ್ತಿಯಿಂದ ಇನ್ನೂ ಪ್ರಾಮಾಣಿಕವಾಗಿ ಹೆಚ್ಚಿನ ಕೆಲಸ ಮಾಡುವಂಥ ಖಂಡಿತವಾಗಿ ನಾವು ಮಾಡ್ತೀವಿ. ಅದಕ್ಕೆ ನಾ ಏನಿಲ್ಲ, ನಿಮ್ಮ ಶಕ್ತಿ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ಆಶೀರ್ವಾದ ಪೂರ್ತಿ ನಮ್ಮಲ್ಲಿ ಇರಲಿ. ಮತ್ತು ನಾ ಹೊಳ್ಳಿ ಅದನ್ನು ನಿಮಗೆ ತಿರುಗಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಯಾವುದೋ ರೂಪದಲ್ಲಿ, ಯಾವುದೋ ಅಧಿಕಾರದಲ್ಲಿ ಎಲ್ಲ ಕೊಡುವಂಥ ಪ್ರಾಮಾಣಿಕ ಕೆಲಸ ಮಾಡ್ತೀನಿ. ಅದಕ್ಕೆ ತಾವೆಲ್ಲರೂ ಇವತ್ತು ಭಾಳ ಇನ್ನು ಪುಣ್ಯಾತ್ಮ ಜಯಂತಿ ಉತ್ಸವ ಮಾಡಿದ್ವಲ್ಲ ಆಯಿತು ಎಲ್ಲ ಸಮಾಜದವರು, ಅದಕ್ಕೆ ನನಗೆ ಭಾಳ ಖುಷಿ ಆಯಿತು. ಅದಕ್ಕೆ ಇದೇ ಮುಂದಿನ ವರ್ಷದಿಂದ ಇದೇ ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ. ಅದಕ್ಕೆ ತಾವೆಲ್ಲರೂ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಳ ಹೆಚ್ಚು ಪ್ರಮಾಣದಲ್ಲಿ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಅದಕ್ಕೆ ಮತ್ತೊಂದು ಸಲ ತಮ್ಗೆ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮನ ಮುಗಿದ ನಂತರನೂ ರಸಮಂಜರಿ ಕಾರ್ಯಕ್ರಮ ಇರ್ತೈತಿ, ತಾವೆಲ್ಲರೂ ಅದ್ರೊಳಗೆ ಭಾಗವಹಿಸಬೇಕು, ರಾಜ್ಯೋತ್ಸವ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳುತ್ತಾ, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ, ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳು ತಮಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.